ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಧರ್ಮಸ್ಥಳ ಒಂದು ರೀತಿಯಲ್ಲಿ ಧಾರಾವಾಹಿಯಂತೆ ಅದು ನಡೀತಾ ಇದೆ. ಧಾರಾವಾಹಿಯಲ್ಲಿ ಪಾತ್ರಗಳಿರ್ತವೆ. ಒಂದೊಂದು ಧಾರಾವಾಹಿ ಒಬ್ಬೊಬ್ಬ ನಿರ್ದೇಶಕ ಇರ್ತಾರೆ, ಪಾತ್ರಗಳಿರ್ತವೆ. ಹಾಗೆ ಧಾರಾವಾಹಿ ಅನ್ಎಂಡೆಡ್ ಆಗಿ ಅದು ಹಂಗೇ ಮುಂದುವರಿತಾ ಇದೆ. ಧರ್ಮಸ್ಥಳ ಸಂಬಂಧಪಟ್ಟ ಹಾಗೆ ನಮ್ಮ ಮಾಧ್ಯಮಗಳು ಒಂದು ರೀತಿಯ ಧಾರಾವಾಹಿಗಳ ನಿರ್ದೇಶಕರಾಗಿದ್ದಾರೆ. ಅಲ್ಲಿ ಸತ್ಯಕ್ಕಿಂತ ಕಥೆನೇ ಹೆಚ್ಚು. ಕಥೆಯನ್ನು ವಿಸ್ತರಿಸ್ತಾರೆ, ವಿಲನ್ ಬರ್ತಾರೆ, ವಿಲನ್ ಬದಲಾಗ್ತಾರೆ, ನಾಯಕ ಬರ್ತಾರೆ, ನಾಯಕಿ ಬರ್ತಾರೆ. ಅಬ್ಬಾ ಬಾಬಾ ಶಿವ ಶಿವ ಶಿವ. ನಮ್ಮ ಬಹುತೇಕ ಮೇನ್ ಸ್ಟ್ರೀಮ್ ಮೀಡಿಯಾದ ಸಂಪಾದಕರುಗಳಿದಾರಲ್ಲ, ಅವ್ರು ಯಾವುದೋ ಸೀರಿಯಲ್ ಡೈರೆಕ್ಟ್ ಮಾಡ್ಬೋದಿತ್ತು ಕಣ್ರಿ. ಒಬ್ರಿಗಿಂತ ಒಬ್ರು, ಒಬ್ರಿಗಿಂತ ಒಬ್ರು ಅವರ ಅದ್ಭುತವಾದ. ಅದ್ರ ಬಗ್ಗೆ ನಾನು ಇವತ್ತು ಈ ಸಂಪಾದಕರ ಬಗ್ಗೆ ಒಂದು you see that status ಹಾಕಿದ್ದೆ. ಅದೇನು ಅಂದ್ರೆ, ಸಂಪಾದಕನಾದವನು ಸಂಪಾದಕೀಯಕ್ಕಿಂತ ಸಂಪಾದನೆಗೆ ಹೆಚ್ಚಿನ ಮಹತ್ವ ಕೊಡ್ತಾ ಹೋದ್ರೆ ಪತ್ರಿಕೋದ್ಯಮ ಸಾಯುತ್ತೆ ಅಂತ. ಇವತ್ತು ಹಾಗೆ ಸಂಪಾದಕೀಯ ಅಂದ್ರೆ ಎಡಿಟೋರಿಯಲ್, ಎಡಿಟೋರಿಯಲ್ ಒಂದು ಪಾಲಿಸಿ ಇರುತ್ತೆ ಪ್ರತಿಯೊಂದಕ್ಕೆ ಅಲ್ವಾ? ಸೊ ಆ ಸಂಪಾದಕನಾದವನು ಆ ಎಡಿಟೋರಿಯಲ್ ಅನ್ನೋದು ಸಿಂಬಾಲಿಕ್ ಅದು. ಅದ್ರ ಬಿಡಿ, ಇವತ್ತು ಬಹುತೇಕ ಮುದ್ರಣ ಮಾಧ್ಯಮ ಸಂಪಾದಕರ ಸಂಪಾದಕೀಯನ ಬರೆಯಲ್ಲ, ಬರಲ್ಲ ಅವರಿಗೆ. ಯಾಕಂದ್ರೆ ಅವ್ರೊಂಥರ ಮಿಡ್ಲ್ ಮ್ಯಾನ್ಗಳು ಮಾತ್ರ. ಮ್ಯಾನೇಜ್ಮೆಂಟ್ ಮತ್ತು ವರ್ಕರ್ಸ್ ನಡುವೆ ಮಿಡ್ಲ್ ಮ್ಯಾನ್, ಮ್ಯಾನೇಜ್ಮೆಂಟ್ ಮತ್ತು ರಾಜಕಾರಣಿಗಳ ನಡುವೆ ಮಿಡ್ಲ್ ಮ್ಯಾನ್. ಯಾರು ಅತ್ಯುತ್ತಮವಾಗಿ ಮಧ್ಯವರ್ತಿ ಕೆಲಸ ಮಾಡ್ತಾನೋ ಒಂದು ದೊಡ್ಡ ಸಂಪಾದಕ. ಮೇಜರ್ ಪತ್ರಿಕೆಗಳಲ್ಲಿ ಇರುವವರೆಲ್ಲ ಮಿಡ್ಲ್ ಮ್ಯಾನೆ. ಒಬ್ಬರಿಗೂ ಒಂದು ಸಂಪಾದಕೀಯ ಬರೆಯುವ ಯೋಗ್ಯತೆ ಇಲ್ಲ, ಸಂಪಾದನೆ ಮಾತ್ರ. ಆ ಸಂಪಾದನೆಗೆ ಅವರು ಮಾಡೋ ದಾರಿ ಅಷ್ಟೇ ಮ್ಯಾನೇಜ್ಮೆಂಟ್ನವರು ಮತ್ತು ಯು ಸಿ ರಾಜಕಾರಣಿಗಳ ಮಧ್ಯವರ್ತಿಗಳು. ಹಾಳಾಗ್ಬಿಡಿ, ನಾನು ಅದ್ರ ಬಗ್ಗೆ ಮಾತಾಡ್ತೇನೆ. ಸೊ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಸೊ ಯಾವುದೇ ಮಹತ್ವದ ವಿಚಾರಗಳನ್ನ ಬಹಿರಂಗಪಡಿಸಿಲ್ಲ. ಅದು ಬಹಳ ಮುಖ್ಯವಾದ್ದು ಅಂತ ಎಲ್ಲರೂ ಅಂದ್ಕೊಂಡಿದ್ರು. 13ನೇ ಪಾಯಿಂಟ್ ಏನಿದೆ, ಆ 13ನೇ ಪಾಯಿಂಟ್ ನಲ್ಲಿ ಉತ್ಖನನ ನಡೀಬಹುದು ಅಂತ. ಆದ್ರೆ ಇಡೀ ಇದಕ್ಕೆ ಒಂದು ಡ್ರಾಮ್ಯಾಟಿಕ್ ಆದ ಚೇಂಜ್ ಬಂತು. 13ಕ್ಕೆ ಹೋಗಿಲ್ಲ, 15ಕ್ಕೆ ಹೋದ್ರು. ಅದು ಗುರುತಿಸಲಾದ ಹೊಸ ಸ್ಥಳಗಳು. ಅಲ್ಲಿ ಹೋಗುವಾಗ You see that ಅವರು ತೆಗೆದುಕೊಂಡ ಹೋದ ವಸ್ತುಗಳು ಅದು ಕುತೂಹಲ ಕೆಡೆ ಮಾಡಿತ್ತು. ಉಪ್ಪು ತೆಗೆದುಕೊಂಡು ಹೋಗಿದ್ರು 2 ಚೀಲ 3 ಚೀಲ ಅಂತ. ಯೂಸ್ವಲಿ ಉಪ್ಪು ತಗೊಂಡು ಹೋಗೋದು ಅಲ್ಲಿ ಸಿಗುವ ಎಲುಬುಗಳು ಏನಿವೆ ಅಲ್ವಾ, ಅದನ್ನು ಪ್ರಿಸರ್ವ್ ಮಾಡೋದಕ್ಕೆ. ಸೊ ಅಲ್ಲಿ ಸಿಕ್ತೋ ಇಲ್ವೋ ಗೊತ್ತಾಗಿಲ್ಲ. ಆದ್ರೆ ನಾನೀಗ ಮಾತನಾಡ್ತಾ ಇರುವುದು ನಮ್ಮ ಗುಂಬಜ್ ಸಿಂಹನ ಬಗ್ಗೆ. ಗುಂಬಜ್ ಸಿಂಹ ಗೊತ್ತಲ್ಲ, ಮೈಸೂರಿನ ಮಾಜಿ ಸಂಸತ್ ಸದಸ್ಯ. ಅವ್ರು ಗುಂಬಜ್ ಕಂಡಗ್ಲೆಲ್ಲ ಅವ್ರಿಗೆ ಉರಿಯಕ್ಕೆ ಶುರುವಾಗ್ಬಿಡುತ್ತೆ. ನನಗಿರುವ ಭಯ ಏನು ಅಂದ್ರೆ, ಈ ಗುಂಬಜ್ ನೋಡಿ ಸಿಟ್ಟು ಮಾಡ್ಕೊಳ್ಳುವಂತ ಈ ಸಿಂಹ ಏನಿದೆ ಗುಂಬಜ್ ಸಿಂಹ, ಅವ್ರು ಏನಾದ್ರು ಅಮಿತ್ ಶಾ ತಲೆ ನೋಡಿದ್ರೆ ಏನಾಗುತ್ತೆ, ಗುಂಬಜ್ ಟೈಪ್ ಇದೆ. ಆ ಅಮಿತ್ ಶಾ ತಲೆ ನೋಡಿ ಗುಂಬಜ್ ಅಂತ ಎಲ್ಲ ಹೊಡೆಯಕ್ ಹೋಗ್ಬಿಡ್ತಾರೆ ಈ ಸಿಂಹ ಅಂತ. ಗುಂಬಜ್ ಕಂಡ ಕಡೆ ಸಿಟ್ಟು. You see that ಆ ರೀತಿ ಒಂದು ಕಾಲದ ಪತ್ರಕರ್ತ ಇವತ್ತು ಅವ್ರ ಸ್ಟೇಟ್ಮೆಂಟ್ ಬರ್ತೀನಿ, ಅದ್ರ ಬಗ್ಗೆ ಮಾತನಾಡ್ಬೇಕು ನಾನು. ಸೊ ಒಂದು ಕಾಲದ ಪತ್ರಕರ್ತ, ಬಲಪಂಥೀಯ ಪತ್ರಕರ್ತ. ಈ ಬಲಪಂಥೀಯ ಪತ್ರಕರ್ತರು ಯಾರಿದ್ದಾರೆ, ಯು ಸಿ ಹಿಂದುತ್ವ, ಹಿಂದೂಯಿಸಮ್ ಅಂತ ಹೇಳ್ತಾ ಅವ್ರದ್ದೇ ಆದ ಒಂದು ಬೆತ್ತಲೆಯ ಜಗತ್ತನ್ನ ಸೃಷ್ಟಿಸಿಕೊಡ್ತಾರೆ. ಅಂತಹ ಬೆತ್ತಲೆಯ ಜಗತ್ತನ್ನ ಸೃಷ್ಟಿಸಿಕೊಂಡವನು ಈ ಪ್ರತಾಪ್ ಸಿಂಹ. ಅವ್ರು ಬೆತ್ತಲೆ ಆಗ್ತಾನೆ ಇರ್ತಾರೆ, ಬೆತ್ತಲೆ ಆಗ್ತಾ ತಮ್ಮ ಕುರೂಪವನ್ನ ಜಗತ್ತಿಗೆ ತೋರಿಸ್ತಿರ್ತಾರೆ. ಮೂಲಭೂತವಾಗಿ ಕುರೂಪಿಗಳವರು. ಈ ಮನುಷ್ಯ ಮೈಸೂರಿನ ಗುಂಬಜ್ಗಳ ವಿರುದ್ಧ ಹೋರಾಟ ಮಾಡಿದವನು. ಬಸ್ ಸ್ಟ್ಯಾಂಡ್ ಗುಂಬಜ್ ಕಿತ್ತಾಕಿ, ಯಾವ್ಯಾವ ಗುಂಬಜ, ಮೈಸೂರು ಅರಮನೆ ಮೇಲೆ ಗುಂಬಜ್ ಇದೆ ಅದೆಲ್ಲ ಹೋಗ್ಬಿಟ್ಟು ಈ ಚಡ್ಡಿ ಲಂಗೋಟಿ ಕೆಡಕ್ ಬಿಡ್ತಾನೆ ಅಂತ ಭಯ ಉಂಟುಬಿಟ್ಟು ಬಸ್ ಸ್ಟ್ಯಾಂಡ್ ಮೇಲೆ ಗುಂಬಜ್ ಕಾಣಬಾರ್ದು. ಏನ್ರಿ ನನ್ನ ಮಗ ಪತ್ರಕರ್ತ, ಮಾಜಿ ಪತ್ರಕರ್ತ, ಅವ್ರ ಪರಂಪರೆನೇ ಹಾಗೆ. ಅವ್ರು ಯಾವ ಸಿ that ವಿಶ್ವವಿದ್ಯಾಲಯದ ಬಂದರು ಅಂತ ನಾನು ಹೇಳಲ್ಲ, ಆ ವಿಶ್ವವಿದ್ಯಾಲಯದ ಉಪಕುಲಪತಿ ಯಾರು ಅಂತ ಗೊತ್ತು. ಆ ವಿಶ್ವವಿದ್ಯಾಲಯದ ಉಪಕುಲಪತಿಗಳು ಇವರನ್ನು ರೆಡಿ ಮಾಡಿದ್ದಾರೆ. ಮತ್ತು ಅವ್ರ ಪತ್ರಿಕೋದ್ಯಮ ದಾರಿ ಒಂದು ನಾನು ಬಹಳಷ್ಟು ಅಂದ್ರೆ ಹೇಳ್ತೀನಿ, ಇವರು ಮಹಾನ್ RSS ನ ಯು ಸಿ ತತ್ವಾದರ್ಶಗಳನ್ನ ಇಂಪ್ಲಿಮೆಂಟ್ ಮಾಡೋರು. ಆದ್ರೆ ಅವ್ರಿಗೆ ಸಪೋರ್ಟ್ ಮಾಡೋರು ಕಾಂಗ್ರೆಸ್ ಮುಖ್ಯಮಂತ್ರಿಗಳು ಸುರ್ಜೇವಾಲಾ, ಗುರ್ಜೇವಾಲಾ, ಬುರ್ಜೇವಾಲಾ ಅವ್ರು ಬರೀ ಹೋಗಿ ತಿಂಡಿ ತಿಂತಾರೆ ಬರ್ತಾರೆ. ಅವರು ಇಂತಹ ಈ ಗುಂಬಜ್ ಸಿಂಹನಂತವ್ರನ್ನ ಸೃಷ್ಟಿ ಮಾಡಿ ಸಮಾಜದ ಒಳಗೆ ಬಿಡ್ತಾರೆ. ಅವರು ಎಲ್ಲೆಲ್ಲಿ ಬೆಂಕಿ ಹಚ್ಬೋದು, ಎಲ್ಲೆಲ್ಲಿ ಮುಸ್ಲಿಂ ಹಿಂದೂ ಜಗಳ ಹಚ್ಚಕ್ ಸಾಧ್ಯ, ಮುಸ್ಲಿಮ್ರು ಹೆಂಗ್ ಟಾರ್ಗೆಟ್ ಮಾಡ್ಬೇಕು, ಇಂಥ ಕೆಲಸದಲ್ಲಿ ಇರ್ತಾರೆ. ಇವತ್ತು ಇವನು ನೀಡಿದಂತ ಒಂದು ಹೇಳಿಕೆ, ಯಾರೋ ಗುಂಬಜ್ ಸಿಂಹ. ಅದು ಏನು ಅಂದ್ರೆ, ಈ ಒಂದು ಧರ್ಮಸ್ಥಳದ ತನಿಖೆ ಏನಿದೆ, SIT ತನಿಖೆ ಮಾಡ್ತಾ ಇದೆಯಲ್ಲ, ಅದನ್ನ ಕ್ರಿಕೆಟ್ ಮ್ಯಾಚ್ಗೆ ಹೋಲಿಸಿದ್ದಾರೆ. ಇದು ಬಹಳ ದೊಡ್ಡ ಅಪರಾಧ ಈ ಮನುಷ್ಯ ಮಾಡಿದ್ದು. ಸೊ ಏನಿದು, ಎಷ್ಟು ಕಾಲ ಎಳಿತಾರೆ, ಎಲ್ಲ ಮುಗಿಸ್ಬಿಡ್ಬೇಕಾಗಿತ್ತು. ಇದೊಂಥರ 5 ದಿನದ ಟೆಸ್ಟ್ ಮ್ಯಾಚ್ ಟೈಪ್ ಆಗಿದೆ. ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ತನಿಖೆ ಮಾಡುವುದು ಅಂತಾದ್ರೆ ಎಲ್ಲೋ ನಿಂತ್ಕೊಂಡು ಬೆಂಕಿ ಹಚ್ಚುವ ಹೇಳಿಕೆ ನೀಡೋದಲ್ಲ. SIT is doing a good job. ಆದ್ರೆ ಅದ್ರ ಒಳಗಡೆ ಬೇರೆ ಬೇರೆಯವರು ಸೇರ್ಕೊಂಡಿದ್ದಾರೆ ಅನ್ನೋ ಅವಮಾನ ಇದೆ. ಇವತ್ತು ನೋಡಿದೆ ನಾನು. ಸೊ ಕಾಂಗ್ರೆಸ್ ಇಸಿ ವಕೀಲರ ಏನು ಯೂನಿಟ್ ಇದೆ, ಅದರ ಪದಾಧಿಕಾರಿ ಆಗಿರುವಂತಹ ಸೂರ್ಯ ಮುಕುಂದರಾಜ್ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಸೊ ಇದ್ರ ಒಳಗಿರುವಂತಹ ಒಬ್ಬ ವ್ಯಕ್ತಿ ಏನಿದೆ SIT ಒಳಗಡೆ, ಅವ್ರನ್ನ ಬದಲು ಮಾಡಬೇಕು ಅಂತ. ಈಗ ಒಬ್ಬರನ್ನ ಎತ್ತು ಹೊರಗೆ ಹಾಕಾಯ್ತು, ಈಗ ಇನ್ನೊಬ್ರು ಅವ್ರನ್ನ ಎತ್ತ ಹಾಕ್ಬೇಕು ಅನ್ನುವ ಕಾಂಗ್ರೆಸ್ನವರೇ ಒತ್ತಾಯ ಮಾಡ್ತಿದ್ದಾರೆ. ಯಾಕೆಂದ್ರೆ ಇವರೆಲ್ಲ ತನಿಖೆಯ ದಾರಿ ತಪ್ಪಿಸುವಂತೆ ಕಾಣುತ್ತೆ. ಮತ್ತು ಈ SIT ಒಳಗೆ ಕೆಲವರು ಇದಾರಲ್ಲ, ಅವರನ್ನ BJP, RSS ಈ ಸಂಘ ಪರಿವಾರದವರು ಪ್ಲಾಂಟ್ ಮಾಡಿದಾಗೆ ಕಾಣುತ್ತೆ. These are planted people ಅಂತ. ಅವ್ರು ಆದಷ್ಟು ತನಿಖೆಯನ್ನ ಕೆಡಿಸ್ಬೇಕು ಮತ್ತು ಯಾರು ಚೌಕಿದಾರೆ ಅವರ ರಕ್ಷಣೆ ಮಾಡಬೇಕು. ಸೊ ಈ ಒಂದು ಗುಂಬಜ್ ಸಿಂಹ ಕೂಡ ಆ ಕುಟುಂಬದ ರಕ್ಷಣೆಗೆ ಟೊಂಕ ಟೊಂಕ ಅಲ್ಲ, ಏನೇನ್ ಕಟ್ಟಿದಾನೆ ಗೊತ್ತಿಲ್ಲ, ಕಟ್ಕೊಂಡು ನಿಂತ್ಕೊಂಡಿದ್ದಾನೆ. ಸೊ ಆ ಮೂಲಕ ಮುಗಿಸ್ಬಿಡ್ಬೇಕು, ಇದೇನು ಏನ್ ಎಷ್ಟು ದಿನ ಮಾಡೋದು ಅಂತ ಹೇಳ್ತಾರೆ. ಯೂಸ್ವಲಿ ಇಂಥ ಪ್ರಕರಣದಲ್ಲಿ ನೀವು ಇದರ ತನಿಖೆ ಕಳಿಸ್ಕೊಟ್ಟಾಗ, FSL ಕಳಿಸಿದಾಗ ಅದು ಕನಿಷ್ಠ 2 ತಿಂಗಳ ತಗೊಳುತ್ತೆ. ಹೋಗ್ಬಿಟ್ಟು ಪ್ರತಿ ಆ ಮೂಳೆಗಳಿರೋದನ್ನ ಅದು ಮಾಡಬೇಕು, ರಿಪೋರ್ಟ್ ಕೊಡೋದು ಮಿನಿಮಮ್. ಅದರದ್ದು ಒಳಗಡೆ ಅದರ ಪ್ಲಾಂಟಿಂಗ್ ಏನಿದೆ ಅದೇನು ನಮ್ಮ ಟಿವಿನಂತವ್ರು ಹೋಗ್ಬಿಟ್ಟು ತಲೆಬುಡೆ ನೋಡ್ಕೊಬಿಟ್ಟು ಇದು ಗಂಡಸು ತಲೆಬುಡೆ, ಗಂಡಸು ತಲೆಬುಡೆ ಅಂತ ತಲೆ ಬುರುಡೆ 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 ಅಂತ ಬುರುಡೆ ಬಿಡ್ತಿದ್ದಾರೆ. ಗಂಡಸು ಒಲ್ಲಿ ವರದಿ ಬರೋವರೆಗೆ ಪಂಚೇಂದ್ರಿಯಗಳನ್ನು ಮುಚ್ಕೊಂಡಿರಕ್ಕಾಗಲ್ವೋ? ಯಾಕೆ ಪ್ಯಾಂಟು ಗಿಂಟು ಬಿಚ್ಕೊಂಡು ಓಡೋಗ್ತೀರಿ? ಯಾಕೆ ವೇಟ್ ಮಾಡಲ್ಲ? ನಿಮಗೇನು ಅಂದ್ರೆ ಅವ್ರನ್ನ ರಕ್ಷಣೆ ಮಾಡಬೇಕು. ಇದು ನೀವು ಗಂಡಸರ ತಲೆಬುರುಡೆ ಅಂತ ಹೇಳುವ ಮೂಲಕ ಯಾರು ಮಹಿಳೆಯರ ಮೇಲೆ ದೌರ್ಜನ್ಯ ಆಗಿದೆಯಲ್ಲ ಆ ಮಹಿಳೆಯರ ತಲೆಬುರುಡೆ ಅಂತ ಹೇಳಿಸ್ಕೊಡುದು. ಅದು ಗಂಡಸರದ್ದು ಹೆಂಗಸರದ್ದು next, but they are creating a platform. ಇಂಥ ಸುಳ್ಳು ಸುದ್ದಿಗಳು ಹೇಳುವ ಮೂಲಕ ಒಂದು ಪ್ಲಾಟ್ಫಾರ್ಮ್ ಸೃಷ್ಟಿ ಮಾಡೋದು. ಎಲ್ಲ ತಲೆಯಲ್ಲೂ ಹೌದಾ ಗಂಡಸರ ತಲೆಬುರುಡೆ ಸಿಕ್ಕಿದೆ ಅಂತ ಬಿಡ್ರಿ, ಇದೆಲ್ಲ ಸುಳ್ಳು, ನಮ್ ಕಾಮಂದರು ಬಾಬಾ ಹಂಗೆಲ್ಲ ಮಾಡಲ್ಲ. ಇದು ಅವರನ್ನ ರಕ್ಷಿಸುವ ಹಲವು ವಿಧಾನಗಳು. ಒಂದು, ಯು ಸಿ that ಯಾರ ಆರೋಪಿದಾರ, ಯಾರ ಕುಟುಂಬ ಇದೆ, ಅವರನ್ನ ನೇರವಾಗಿ ಮಂಜುನಾಥ್ ಸ್ವಾಮಿ ಜೊತೆ ಜಾಯಿಂಟ್ ಮಾಡೋದು, ಅಣ್ಣಪ್ಪ ಭೂತ ಜೊತೆ ಜಾಯಿಂಟ್ ಮಾಡಿಬಿಟ್ಟು ಇವರಿಗೇನಾದ್ರು ಅಂದ್ರೆ ಅವ್ರಿಗಾದಂಗೆ, ಇವ್ರ ಮೇಲೆ ಆರೋಪ ಬಂದ್ರೆ ಅದು ಮಂಜುನಾಥ್ ಸ್ವಾಮಿ ಮೇಲೆ ಆರೋಪ ಮಾಡೋದಂಗೆ, ಮಂಜುನಾಥ್ ಸ್ವಾಮಿ ಮೇಲೆ ಆರೋಪ ಮಾಡೋದು ಅಂದ್ರೆ ನಮ್ಮ ಹಿಂದೂಯಿಸಮ್ ಮೇಲೆ ಆರೋಪ ಮಾಡೋದಂಗೆ. ಇದ್ರ ಹಿಂದೆ ಯಾರಿದ್ದಾರೆ? ಕಮ್ಯುನಿಸ್ಟ್ ಇದ್ದಾರೆ. ಇದಕ್ಕೆ ವಿದೇಶಿಯವರು ಫಂಡ್ ಮಾಡ್ತಾರೆ. ಲುಚ್ಚ ನನ್ನ ಮಕ್ಕಳು ಕಂಡ್ರೆ ನನಗೆ ಯಾರೋ ಒಬ್ಬರನ್ನ ರಿಯಾಕ್ಟ್ ಮಾಡಿದ್ದ, ನಿನಗೆ ಯಾರೋ ವಿದೇಶಿಯರು ಫಂಡ್ ಮಾಡಿದ್ದಾರೆ ಅಂತ. ವಿದೇಶಿಯರು ಫಂಡ್ ಮಾಡಿದ್ರೆ ಹುಚ್ಚನ ಫಂಡ್ ತಗೊಳಕ್ಕೆ ತಲೆ ಕೆಟ್ಟಿದೆ ನಮ್ಗೆ. ನಾನು ನನ್ನ ಸತ್ಯವನ್ನು ಹೇಳ್ತೀನಿ, ಫಂಡ್ ಇದ್ರೆ ನಾನು ಹಿಂಗಿರ್ತಿರ್ಲಿಲ್ಲ ಕೂತ್ಕೊಂಡು, ಗೊತ್ತಾಯ್ತಲ್ವಾ? ನಾನು ಹೇಗಿದ್ದೀನಿ ನನಗೆ ಗೊತ್ತು, ನಾಲಾಯ್ತು ನನ್ನ ಮಕ್ಕಳ್ರ. ಈ ಸುಳ್ಳು ಹೇಳೋದು ಇನ್ನೊಂದು ಎಲ್ಲ ಮುಚ್ಕೊಂಡಿರು.
ಪೂರ್ಣ ಬೆತ್ತಲೆ ಆಗಿ ಕುರೂಪ ವಾಸನೆ ಜಗತ್ತಿನಲ್ಲಿ ಹರಡಬೇಡಿ. ಅದು ಬಹಳ ಮುಖ್ಯವಾದ. So coming to the point, ನೀವು ಇಡೀ SIT ತನಿಖೆಗೆ 15ನೇ ಪಾಯಿಂಟಿಗೆ ಬಂದಿದೆ. ಅದರ ಜೊತೆಗೆ ಬಹಳ ಮುಖ್ಯವಾಗಿ ಹೊಸ ತಂತ್ರಜ್ಞಾನವನ್ನು ಬಳಸಬೇಕಾಗಿದೆ. ಯಾಕಂದ್ರೆ ನಾನು ಬಹಳ ಸಂದರ್ಭದಲ್ಲಿ ಹೇಳಿದೆ, ಸಿ that ಧರ್ಮಸ್ಥಳದ ಭೌಗೋಳಿಕವಾದ ಸ್ಥಿತಿ ಇದೆಯಲ್ಲ, ಅದು ಕೇವಲ 2-3 ವರ್ಷದಲ್ಲಿ ಬದಲಾಗ್ತಾ ಹೋಗುತ್ತೆ. Because ಅದು ಆ ಕಾಡು, ಮಳೆ, ಪ್ರವಾಹ, ಯು ಸಿ, ಪ್ರವಾಹ ಬಂದಾಗ ಮಣ್ಣನ್ನ ಎಲ್ಲವನ್ನ ಕಿತ್ಕೊಂಡು ಹೋಗುತ್ತೆ. ಗುಡ್ಡ ಕುಸಿದಾಗ ಮೇಲ್ಮಟ್ಟದಲ್ಲಿ ಇರುವಂತಹದ್ದೇನಿದೆ ಅಸ್ಥಿಪಂಜರ ಇನ್ನೊಂದು, ಅದು ಇನ್ನೂ ಹತ್ತಾರು ಅಡಿ ಕೆಳಗೆ ಹೋಗುತ್ತೆ. ಆಗದು ಹುಡುಕೋದು ಕಷ್ಟ. ಅದಕ್ಕೆ ಹೊಸ ತಂತ್ರಜ್ಞಾನವನ್ನು ಬಳಸಬೇಕಾಗತ್ತೆ. ಹೊಸ ತಂತ್ರಜ್ಞಾನವನ್ನ ಬಳಸು ಇಡೀ ಆ ಪ್ರದೇಶದಲ್ಲಿ ಎಷ್ಟು ಅಸ್ಥಿಪಂಜರಗಳಿವೆ ಅನ್ನೋದು ನೋಡ್ಬೇಕಾಗತ್ತೆ. ಅದೇನೋ ಈ ಗುಂಬಜ್ ಹೇಳ್ದಾಗೆ ಏನೋ ಬೆಳಗ್ಗೆ ಎದ್ಬಿಟ್ಟು ಇವರು ವಿಷಯ ಎಲ್ಲ ನಿತ್ಯ ಕರ್ಮವನ್ನು ಮುಗಿಸ್ದಂಗೆ ಅಥವಾ TV statement ಕೊಟ್ಟಂಗಲ್ಲ ಇದು ಕೂತ್ಕೊಂಡು. You should understand. ಅದಿಲ್ಲದೇನೆ ರಾಜಕೀಯ ಕಾರಣ ಬಿಜೆಪಿ ಬಹುಜನ ಇಂಥ ಹೇಳಿಕೆಯನ್ನೇ ಕೊಡ್ತಿದ್ದಾರೆ. ಇದ್ದಕ್ಕಿದ್ದ ಕ್ರಿಕೆಟ್ ಮ್ಯಾಚು ಏನಿದು, ಏನ್ ತನಿಖೆ ಮಾಡ್ತಾರೆ ಅಂದ್ರೆ ಇದ್ರ ಉದ್ದೇಶ ಇನ್ನೊಂದೇನು ಗೊತ್ತಾ? ಯಾರು SIT ಇದಾರಲ್ಲ ಅವರ ಸ್ಥೈರ್ಯವನ್ನು ಕುಂದಿಸ್ಬೇಕು. ಈ ರೀತಿ ಆರೋಪ ಅವ್ರ ಮನುಷ್ಯರು ಕಂಡ್ರಿ ಅವ್ರನ್ನ ಪಾಪ. ಈ ರೀತಿ ಕೂಗಾಡಿಸ್ಬಿಟ್ರೆ ಹಳ ಓಪ ಜೀವನ ನಮ್ಗೆ ಯಾಕೆ ಅಂತ ಅನಿಸ್ಬಿಡ್ಬೋದು. ಆ ಗಟ್ಟಿತನ ಎಲ್ಲರಿಗೂ ಇರುತ್ತೆ ಅಂತ ಹೇಳಕ್ಕಾಗಲ್ಲ. ಆ ಮೂಲಕ ಅವ್ರ ತನಿಖೆಯ ದಾರಿ ತಪ್ಪಿಸ್ಬೇಕು. ಆದ್ದರಿಂದ ತನಿಖೆಯ ದಾರಿ ತಪ್ಪಿಸಿ ಯಾರ್ಯಾರು ಇಂಥ ಕೆಲಸವನ್ನು ಮಾಡ್ತಾರೆ, ತಲೆ ಬುರುಡೆ ಗಂಡಸೋ ಹೆಂಗಸರೋ ತಲೆ ಬುರುಡೆ ಅನ್ನೋದು ಇನ್ನೊಂದು ಅನ್ನೋದು, ಅಟ್ಲೀಸ್ಟ್ ತನಿಖೆ ಮುಗಿಯೋರಿಗೆ ಮುಚ್ಚುಗಳದೇನೆ ಬೇರೆ ಬೇರೆ ಆಯಾಮ ಕೊಡೋದಕ್ಕೆ ಯತ್ನ ಮಾಡೋದು, ಇಂಥವ್ರನ್ನೆಲ್ಲ ಬಡಿದು ಒಳಗಡೆ ಹಾಕ್ಬೇಕು ಇರೋ ದಾರಿ. ಆವಾಗ ಸತ್ಯ ಹೊರಗಡೆ ಬರುತ್ತೆ. ಅದಿಲ್ದಿದ್ರೆ ಸತ್ಯ ಹೊರಗಡೆ ಬರಲ್ಲ. ಇದೊಂದು ಬಿಗ್ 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 ಆದಂತ ಒಂದು ದೊಡ್ಡ ಷಡ್ಯಂತ್ರ ಇದು. ಇವರೆಲ್ಲ ಟ್ರೈ ಮಾಡ್ತಿದ್ದಾರೆ, ಉಳಿಸ್ಬೇಕು ಉಳಿಸ್ಬೇಕು, ಅವ್ರನ್ನ ಉಳಿಸ್ಬೇಕು ನಾವು. ಯಾಕಂದ್ರೆ ಅವರೇ ಧರ್ಮ, ಧರ್ಮವೇ ಅವರು, ಅವರೇ ದೇವರು, ಅವರೇ ದೇವರು, ದೇವಮಾನವ ನೇರವಾಗಿ ಬಂದು ಎಳಿತಾರೆ ಅಲ್ವಾ. ದೇವಮಾನವನ್ನು ಉಳಿಸ್ಬೇಕು ಅಲ್ರಿ. ದೇವಮಾನವರು ದೇವರಾದ್ರೆ ಅವ್ರ ಮೇಲೆ ಆರೋಪನೇ ಬರಲ್ಲ ಕಣ್ರಿ. ದೇವ್ರ ಮೇಲೆ ಎಲ್ಲ ಆರೋಪ ಬರುತ್ತಾ? <laughs> ಹುಲು ಮಾನವರು ನಮ್ಮಂಗೆ. ಅವರು ನಮ್ಮಂಗೆ ಸಾಮಾನ್ಯವಾಗಿ ಉಪ್ಪು ಹುಳಿ ಖಾರ ತಿನ್ನೋರು, ನಮ್ಮಂಗೆ ಟಿವಿ ಗಿವಿ ನೋಡೋರು ಅಲ್ವಾ, ಟಿವಿ ವಿಶ್ಲೇಷಣೆಗಳನ್ನ ನೋಡೋದು ಎಲ್ಲ. ನಾವ್ ಏನೇನ್ ನೋಡ್ತೀವೋ ಎಲ್ಲ ನೋಡ್ತಾನೆ ಅವರು, ಅದನ್ನೇ ನೋಡ್ತಾರೆ, ಅದನ್ನೇ ಮಾಡ್ತಾರೆ. ನಮ್ಮಂಗೇನೆ ಅವರು. ನಮ್ಮನ್ನು ಮೀರಿದ ಮಹಾನ್ ಸಂತರು ಅಲ್ಲ. ಸಂತತ್ವ ಇದೆಯಾ? ಮುಖ ನೋಡಿ, ಸಂತರಾಗಿರ್ತಾರ. ಸಾಧಕರು ಸಂತರ ಮುಖ ಹೇಗಿರುತ್ತೆ ಗೊತ್ತಾ? ಯಾರಾದ್ರೂ ಆ ಏರಿಯಾದಲ್ಲಿ ಇವರು ಸಾಧು ಸಂತರು ಸಂತತ್ವ ಇದೆ ಅಂತ ತೋರಿಸ್ಲಿ, ಬಹಳಷ್ಟು ಜನರ ಮುಖಗಳಿಗೆ ಕನಿಂಗ್ನೆಸ್ ಇರುತ್ತೆ, ಟಕ್ಕತನ ಇರುತ್ತೆ, ಮೋಸ ಇರುತ್ತೆ, ಅದು ರಾಚುತ್ತೆ. ಅದು ಆದ್ದರಿಂದ ಅವರು ಅಂಥವರೆಲ್ಲ ಯಾವತ್ತೂ ಕೂಡ ನಮ್ಮ ಧರ್ಮದ ಪ್ರತೀಕ ಆಗಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕು. ಅದರ ಜೊತೆಗೆ ಒಂದು ಕೆಲಸ ಮಾಡಿ, ಈ ಗುಂಬಜ್ ಸಿಂಹನ್ ಎತ್ತಾಕೊಂಡು ಹೋಗಿ ಧರ್ಮಸ್ಥಳಕ್ಕೆ ಹೊತ್ತಾಕೊಂಡು ತನಿಖೆ ಮಾಡಿಸಿ ಹತ್ರ ಹೋಗ್ಬಿಟ್ಟಪ್ಪ ನೀ ಮಾಡಪ್ಪ ಅಂತ. ಥೂ, ನಾಲ್ಕು ನನ್ನ ಮಕ್ಕಳ ಕತೆ ಆಗೋಯ್ತು ಬಿಡ್ರಿ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.